Hi friends, welcome to Aruna Teach Kannada YouTube channel. ಇವತ್ತು second P U C B A B Com ಓದ್ತಾ ಇರುವಂತಹ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ವಚನಗಳು, ಅದರಲ್ಲಿ ಬಸವಣ್ಣನವರದ್ದು ಆಗಲೇ ನಾನು ವಚನಗಳದ ಮತ್ತು ಅದರ ಸಾರಾಂಶವನ್ನು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾಗಿದೆ. ಇವತ್ತು ನಾನು ಅಕ್ಕ ಮಹಾದೇವಿಯ ವಚನಗಳ ಸಾರಾಂಶವನ್ನು ನಿಮಗೆ ಹಾಗೆ ಅದರ ಅರ್ಥವನ್ನು ನಿಮಗೆ ತಿಳಿಸ್ತೇನೆ. ಸೊ ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ವಿಸಿಟರ್ಸ್ ಆಗಿದ್ದರೆ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ let's start the video. First ನಾವು ಅಕ್ಕ ಮಹಾದೇವಿಯ ಕಾಲ, ಸ್ಥಳ, ಅವರ ಪರಿಚಯವನ್ನು ಮಾಡಿಕೊಂಡು ನಂತರ ಸಾರಾಂಶವನ್ನು ನಾವು ವಚನ ವಚನದ ವಚನ ಮತ್ತು ಅದರ ಸಾರಾಂಶವನ್ನು ನೋಡ್ತಾ ಹೋಗೋಣ. ಹೆಸರು ಅಕ್ಕ ಮಹಾದೇವಿ, ಕಾಲ ಹನ್ನೆರಡನೇ ಶತಮಾನ, ಕ್ರಿಸ್ತಪೂರ್ವ ಸಾವಿರದ ನೂರ ಅರವತ್ತು, ಸ್ಥಳ ಉಡುತಾಡಿಯ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ತಾಲೂಕಿನವರು. ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ, ಗಂಡ ರಾಜಕೌಶಿಕ. ಇವರ ಕೃತಿಗಳು ಯೋಗಾಂಗ ತ್ರಿವಿಧಿ, ಸ್ವರವಚನ, ಸೃಷ್ಟಿಯ ವಚನ, ಮಂತ್ರಘೋಷ್ಯ. ಅಂಕಿತನಾಮ ಚೆನ್ನಮಲ್ಲಿಕಾರ್ಜುನ. ಕೃತಿಗಳು ಮಹಾದೇವಿ ಅಕ್ಕನ ರಗಳೆ, ಪಾಂಡಿತಾರಾಧ್ಯ ಚರಿತ್ರೆ, ಪ್ರಭುಲಿಂಗ ಲೀಲೆ, ಪ್ರಭುದೇವರ ಪುರಾಣ, ಮಹಾದೇವಿ ಅಕ್ಕನ ಸಾಂಗತ್ಯ. ಸೊ ಇವಾಗ ನಾವು ಫಸ್ಟು ವಚನವನ್ನು ಒಂದೊಂದೇ ಪ್ಯಾರಾನ ನಿಮಗೆ ಓದ್ಕೊತ ಹಾಗೆ ನಿಮ್ಗೆ ಅದರ ಸಾರಾಂಶವನ್ನು ತಿಳಿಸ್ತಾ ಹೋಗ್ತೇನೆ. ಸೊ ಮೊದಲನೇ ವಚನ ಹೀಗಿದೆ. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಅದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನ್ನೊಲ್ಲೆಯಯ್ಯ ನೀನು, ಅರಿವು ಕಣ್ದೆರೆಯದವರಲ್ಲಿ ಆರತಿಯನ್ನೊಲ್ಲೆಯಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನ್ನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯನನ್ನೊಲ್ಲೆಯಯ್ಯ ನೀನು, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನ್ನೊಲ್ಲೆಯಯ್ಯ ನೀನು, ಹೃದಯ ಕಮಲ ಅರಳದವರಲ್ಲಿ ಇರಲೊಲ್ಲೆಯಯ್ಯ ನೀನು, ಎನ್ನಲ್ಲಿ ಏನುಂಟೆಂದು ಕರಸ್ಥಲವನಿಂಬುಗೊಡೆ ಏಳ ಚೆನ್ನ ಮಲ್ಲಿಕಾರ್ಜುನಯ್ಯ. ಅಕ್ಕ ಮಹಾದೇವಿ ಭಕ್ತಿ ಮಾರ್ಗವನ್ನು ಹಿಡಿದು ಶಿವನನ್ನು ಕಂಡು ಮಹಾಯೋಗಿನಿ, ರಾಜವೈಭವ, ಸಂಪತ್ತು, ರೂಪ, ಯೌವನ ಎಲ್ಲವನ್ನು ತ್ಯಜಿಸಿ ಆಧ್ಯಾತ್ಮಿಕ ಮಾರ್ಗವನ್ನು ಕಂಡುಕೊಂಡ ಶಿವಶರಣೆ ಅಕ್ಕ ಮಹಾದೇವಿಯವರು. ಈ ವಚನದಲ್ಲಿ ಯಾವ ರೀತಿಯ ಪೂಜೆ ದೇವರಿಗೆ ಮೆಚ್ಚುವುದಿಲ್ಲ ಎಂದು ವಿಡಂಬಾತ್ಮಕವಾಗಿ ನಮಗೆ ಇಲ್ಲಿ ವಿವರಿಸಿಕೊಟ್ಟಿದ್ದಾರೆ. ಕಾಯಕದ ಪರಿಶ್ರಮವಿಲ್ಲದೆ ದೇಹ ಕರಗದವರು ಮಾಡಿಸುವ ಮಜ್ಜನ ಅಭಿಷೇಕವನ್ನು ನೀನು ಒಲ್ಲೆ.
ಯಾರ ಕಷ್ಟಗಳಿಗೂ ಕರಗದ ಸ್ಪಂದಿಸದ ಮನಸ್ಸುಗಳಿರುವ ವ್ಯಕ್ತಿಗಳು ಅಲಂಕರಿಸುವ ಹೂಗಳು ನಿನಗೆ ಬೇಡ. ಸಮಾಧಾನ ಶಾಂತವಾಗಿಲ್ಲದ, ಇತರರಿಗೆ ಕ್ಷೇಮವನ್ನು ಬಯಸದೇ ಇರುವವರು ನೀಡುವ ಗಂಧ ಅಕ್ಷತೆಗಳನ್ನು ನೀನು ಸ್ವೀಕರಿಸುವುದಿಲ್ಲ. ಶಿವತತ್ವದ ಅರಿವು ಮನದಲ್ಲಿ ಕಣ್ಣು ತೆರೆಯದಿದ್ದಲ್ಲಿ ಅವರಿಂದ ಆರತಿಯನ್ನು ನೀನು ಬಯಸುವುದಿಲ್ಲ. ಒಳ್ಳೆಯ ಶುದ್ಧವಾದ ಭಾವನೆಗಳೇ ಇಲ್ಲದಿರುವುದರಿಂದ ನೀನು ಧೂಪವನ್ನು ಸ್ವೀಕರಿಸುವುದಿಲ್ಲ. ಶಿವತತ್ವದ ಪ್ರಭಾವದಿಂದ ಪಕ್ವವಿಲ್ಲದವರಿಂದ, ವಿಶಾಲವಾದ ದೃಷ್ಟಿಕೋನ ಇಲ್ಲದವರಿಂದ ನೀನು ನೈವೇದ್ಯ ತೆಗೆದುಕೊಳ್ಳುವುದಿಲ್ಲ. ಮನಸ್ಸು, ನಡೆ ನುಡಿಗಳು ಶುದ್ಧವಿಲ್ಲದಿದ್ದರೆ ಅವರಿಂದ ನೀನು ತಾಂಬೂಲವನ್ನು ಪಡೆಯುವುದಿಲ್ಲ. ದೈವದ ಅವಸ್ಥಾನವಾದ ಹೃದಯವೆಂಬ ಕಮಲ ನಿನಗಾಗಿ ಹಂಬಲಿಸಿ ಅರಳದಿದ್ದರೆ ನೀನು ಅಲ್ಲಿ ಇರುವುದಿಲ್ಲ. ಇಷ್ಟೆಲ್ಲ ಭಕ್ತರನ್ನು ಪರೀಕ್ಷಿಸುವ ನೀನು ಸಾಮಾನ್ಯಳಾದ ನನ್ನ ಕರಸ್ಥಲ ಕೈದಲ್ಲಿ ಹೇಗೆ ಬಂದು ನೆಲೆಸಿದೆ ಇಷ್ಟಲಿಂಗ ಎಂದು ಅಕ್ಕಮಹಾದೇವಿ ವಿವರಿಸಿದ್ದಾಳೆ. ಇಲ್ಲಿ ಭಕ್ತನಾದವನ ದೇಹ ಮನಸ್ಸುಗಳು ಒಳ್ಳೆಯ ಕಾರಣಕ್ಕೆ ಕಷ್ಟಕ್ಕೆ ಸ್ಪಂದಿಸುವಂತಿರಬೇಕು. ಅರಿವು ಭಾವ ತ್ರಿಕರಣ ಶುದ್ಧತೆಯಿಂದ ಪಕ್ವವಾಗಿದ್ದು ಶಿವನಿಗಾಗಿ ಹಂಬಲಿಸುವ ಹೃದಯವಿದ್ದಲ್ಲಿ ಮಾತ್ರ ಶಿವನ ಸಾಕ್ಷಾತ್ಕಾರ ಎನ್ನುವುದನ್ನು ಸೂಕ್ಷ್ಮವಾಗಿ ಇಲ್ಲಿ ವಿವರಿಸಲಾಗಿದೆ. ಇವಾಗ ಎರಡನೆಯ ವಚನವನ್ನು ನೋಡೋಣ. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವನದ ಮರೆಯ ಬ್ರಹ್ಮವಾಗಿಪ್ಪ ಚಿನ್ನ ಮಲ್ಲಿಕಾರ್ಜುನನ ನಿಲವನರಿಯಬಾರದು. ಶಿವನ ಮತ್ತು ಶರಣರ ಸಂಬಂಧವನ್ನು ಯಾವ ಸರ್ವವ್ಯಾಪಿಯಾದ ಸೃಷ್ಟಿಯಾದ ಆ ಪರಮಾತ್ಮನ ಶಕ್ತಿಯ ನಿಲುವನ್ನು ಇಲ್ಲಿ ತಿಳಿಸಲಾಗಿದೆ. ದೈವಶಕ್ತಿ ಎನ್ನುವುದು ಭೂಮಿಯ ಮರೆಯಲ್ಲಿರುವ ನಿಧಿಯಂತೆ, ದೊರೆತವನಿಗೆ ಜೀವನವೇ ಸಾರ್ಥಕವಾಗಿ ಬಿಡುತ್ತದೆ. ಹಾಗೆಯೇ ಹಣ್ಣಿನಲ್ಲಿರುವ ರುಚಿಯಂತೆ ರುಚಿ ಹಣ್ಣನ್ನು ನೋಡಿದರೆ ತಿಳಿಯುವುದಿಲ್ಲ, ತಿಂದು ಸವಿದರೆ ಮಾತ್ರ ತಿಳಿಯುವಂತಹುದು. ಕಲ್ಲಿನಲ್ಲಿ ಅಡಗಿರುವ ಚಿನ್ನದ ರೀತಿಯಲ್ಲಿ ದೈವಶಕ್ತಿ ಇರುವುದು ಶ್ರಮವಹಿಸಿ ಚಿನ್ನವನ್ನು ಪಡೆದಾಗ ಮಾತ್ರ ಆ ಬೆಲೆ ದಕ್ಕುವುದಕ್ಕೆ ಸಾಧ್ಯ. ಎಣ್ಣೆಯ ಪಸೆ ಎಳ್ಳ ಎಳ್ಳಿನಲ್ಲಿರುತ್ತದೆ. ಎಳ್ಳನ್ನು ಕುಟ್ಟಿ ಹಿಂಡಿ ತೈಲವನ್ನು ತೆಗೆಯಬೇಕು, ಆಗಲೇ ಅದರ ಪ್ರಯೋಜನವನ್ನು ಪಡೆಯಲಾಗುವುದು. ಮರದಲ್ಲಿರುವಂತಹ ಅಗ್ನಿಯ ಪ್ರತಿಭೆ ರೀತಿಯಲ್ಲಿಯೇ ಭಾವದ ಮರೆಯಲ್ಲಿ ಬ್ರಹ್ಮನಾಗಿದ್ದಾನೆ ಚೆನ್ನಮಲ್ಲಿಕಾರ್ಜುನ. ರುಜು ಮಾರ್ಗ ಅನುಸರಿಸಿ ಆತನನ್ನು ಕಾಣಬೇಕು ಎಂದು ಅಕ್ಕ ಮಹಾದೇವಿ ಇಲ್ಲಿ ನಿರೂಪಿಸಿದ್ದಾರೆ. ಇವಾಗ ಮೂರನೆಯ ವಚನ. ಚಿಲಿಮಿಲಿ ಎಂದು ಓದುವ ಗಿಳಿಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಸರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಎರಗಿ ಬಂದಾಡುವ ತುಂಬಿಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಗಿರಿಗೌಹರದೊಳಗಾಡುವ ನವಿಲುಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಚೆನ್ನಮಲ್ಲಿಕಾರ್ಜುನನೆಲ್ಲಿಹನೆಂದು ಹೇಳಿರೆ.
ಪರಮಾತ್ಮ ಸೃಷ್ಟಿಕರ್ತ. ಈ ಪ್ರಪಂಚದ ಸಕಲ ಚರಾಚರ ವಸ್ತುವಿನಲ್ಲೂ ಸಹ ಆತನನ್ನು ಕಾಣಬಹುದು. ಆತನೇ ಎಲ್ಲವನ್ನು ಮಾಡಿರುವವನು. ಸಾಧಕನಾದವನು ಸೃಷ್ಟಿಯ ಪ್ರತಿಯೊಂದು ವಸ್ತುವಿನಲ್ಲೂ ಭಗವಂತನ ದರ್ಶನ ಮಾಡಿಕೊಳ್ಳಬೇಕು. ಚಿಲಿಪಿಲಿ ಎಂದು ಓದುತ್ತಿರುವಂತೆ ಭಾಸವಾಗುವ ಗಿಳಿಗಳು, ಮಧುರ ಸ್ವರದಿಂದ ಹಾಡುವ ಕೋಗಿಲೆಗಳ, ಝೇಂಕಾರಿಸುವ ದುಂಬಿಗಳು, ಕೊಳದ ದಡದಲ್ಲಿ ಹಾಡುತ್ತಾ ನಲಿಯುವ ಹಂಸಗಳು, ಗಿರಿ ಗಹ್ವರಗಳಲ್ಲಿ ಕುಣಿದು ತಮ್ಮ ಸೊಗಸನ್ನು ತೋರುವ ನವಿಲುಗಳು, ಇವೆಲ್ಲದರಲ್ಲೂ ಭಗವಂತನ ಅಸ್ತಿತ್ವವಿದೆ. ಯಾಕಂದರೆ ಅವೆಲ್ಲವನ್ನು ಸೃಷ್ಟಿ ಮಾಡಿರುವವನು ಭಗವಂತನೇ ಎಂದ ಮೇಲೆ ಅವುಗಳು ಭಗವಂತನ ದರ್ಶನವನ್ನು ಪಡೆದಿರುವುದಕ್ಕೂ ಉಂಟು. ಅದಕ್ಕೆಂದೇ ಅಕ್ಕ ಮಹಾದೇವಿ ಇವೆಲ್ಲವನ್ನು ಕೇಳ್ತಾಳೆ, ಚೆನ್ನಮಲ್ಲಿಕಾರ್ಜುನನನ್ನು ಕಂಡಿರುವಿರಾ ಎಂದು. ಪ್ರಕೃತಿಯಲ್ಲೆಲ್ಲ ಚೆನ್ನಮಲ್ಲಿಕಾರ್ಜುನನ್ನು ಕಂಡುಕೊಳ್ಳುವ ಹಂಬಲ ಆಕೆಗಿದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆತೊರೆಗಳಂಜಿದಡಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಅಕ್ಕ ಮಹಾದೇವಿಯ ಪ್ರಸಿದ್ಧ ವಚನಗಳಲ್ಲಿ ಇದು ಒಂದು. ಬೆಟ್ಟಗುಡ್ಡಗಳ ಪ್ರದೇಶವೆಂದ ಮೇಲೆ ಅಲ್ಲಿ ಕಾಡು ಪ್ರಾಣಿಗಳು, ಕ್ರೂರ ಮೃಗಗಳು ಕಾಟ ಇದ್ದದ್ದೇ. ಅಂತಹ ಪ್ರದೇಶದಲ್ಲಿ ವಾಸ ಮಾಡಬೇಕಾಗಿ ಬಂದ ಮೇಲೆ ಅವುಗಳಿಗೆ ಅಂಜಿ ಕೂರುವುದರಲ್ಲಿ ಅರ್ಥವಿಲ್ಲ. ಅವುಗಳ ನಡುವೆಯೇ ನಮ್ಮ ಬದುಕನ್ನು ರೂಢಿಸಿಕೊಳ್ಬೇಕು, ಉಪಾಯವನ್ನು ಕಲಿಯಬೇಕು. ಸಮುದ್ರದ ತೀರದಲ್ಲಿ ಮನೆ ಕಟ್ಟಿ ವಾಸ ಮಾಡತೊಡಗಿದ ಮೇಲೆ ಅಲ್ಲಿ ಅಪ್ಪಳಿಸುವ ತೆರೆ ನೊರೆಗಳ ಹೊಡೆತವನ್ನು ಸಹಿಸಿಕೊಳ್ಬೇಕು. ಸಂತೆ ನಡೆಯುವ ಸ್ಥಳದಲ್ಲಿ ಮನೆ ಕಟ್ಟಿದರೆ ಅಲ್ಲಿ ಜನಗಳ ಗುಂಪು, ಗಲಾಟೆ ಇದ್ದೇ ಇರುತ್ತದೆ, ಶಬ್ದ ಬರುತ್ತದೆ. ಜನರಿದ್ದಾರೆ ಎಂದು ನಾಚಿ ಬಾಗಿಲು ಮುಚ್ಚಿಕೊಂಡರೆ ಬದುಕು ಸಾಗುವುದಿಲ್ಲ. ಈ ಪ್ರಪಂಚವೇ ವೈವಿಧ್ಯಮಯ, ವಿಭಿನ್ನ. ಇಲ್ಲಿ ಒಳಿತು ಕೆಡುಕು, ಮಾನ ಅಪಮಾನ, ಹೊಗಳಿಕೆ ತೆಗಳಿಕೆ ಎಲ್ಲವೂ ಇದ್ದೇ ಇರುತ್ತ ಇದ್ದೇ ತೀರುತ್ತದೆ. ಅದರ ನಡುವೆಯೇ ಬದುಕಿ ನಮ್ಮ ಜೀವನಾದರ್ಶವನ್ನು ಕಂಡುಕೊಂಡು ದಿವ್ಯವನ್ನು ಸಾಧಿಸುವುದೇ ಭಕ್ತನ ಗುರಿಯಾಗಬೇಕು ಅಂತ ಇಲ್ಲಿ ನಮಗೆ ಅಕ್ಕ ಮಹಾದೇವಿಯವರು ತಿಳಿಸ್ತಿದ್ದಾರೆ. ತೇರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ತನ್ನ ನೂಲು ತನ್ನನ್ನೇ ಸುತ್ತಿ ಸಾವಂತೆ ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೆನಯ್ಯ, ಎನ್ನ ಮನದ ದುರಾಸೆಯ ಮಾಣಿಸಿ ನಿಮ್ಮತ್ತ ತೋರ ಚೆಲ್ಲ ಚೆನ್ನಮಲ್ಲಿಕಾರ್ಜುನ. ತನ್ನ ದೇಹದ ನೂಲಿನಿಂದಲೇ ತಾನು ಬಂಧನವನ್ನು ಮಾಡಿಕೊಂಡು ಸಾಯುವ ಹುಳುವಿನಂತೆ ರೇಷ್ಮೆ ಹುಳು ನಾನು ಈ ಪ್ರಪಂಚದ ಬಂಧವನ್ನು ಬಿಗಿದುಕೊಳ್ಳುತ್ತಿದ್ದೇನೆ. ನನ್ನ ಮನಸ್ಸಿಗೆ ಬಂದುದನ್ನು ಬಯಸಿ ಈ ಬಯಕೆಯ ಬಂಧನದಿಂದ ಬೇಯುತ್ತಿದ್ದೇನೆ. ನನ್ನ ಮನದ ದುರಾಸೆಯನ್ನು ಹೋಗಲಾಡಿಸುವುದಾದರೂ ಹೇಗೆ? ಅದು ನಿಮ್ಮ ಕರುಣೆಯಿಂದಲ್ಲದೆ ಸಾಧ್ಯವಿಲ್ಲ. ಇದನ್ನು ಕತ್ತರಿಸಿಕೊಂಡು ನಾನು ನಿಮ್ಮತ್ತ ಬರಲಾರೆ. ಆದರೆ ನಿನ್ನ ಕರುಣೆ ನನ್ನೆಡೆಗೆ ಎಂದು ಹರಿಯುವುದು? ಸಾಧನೆಯ ಆರಂಭದ ಹಂತದಲ್ಲಿ ಸಾಧಕನನ್ನು ಆವರಿಸಿಬಿಡುವ ಮಾಯೆಯ ಶಕ್ತಿಯನ್ನು ದಾಟಿ ಹೊರಬರುವುದು ಕಷ್ಟವೇ? ಅಂತಹ ಬಂಧನವನ್ನು ದಾಟಲು ಹಂಬಲಿಸುವ ಹೃದಯ ಹೃದಯದ ತಳಮಳ ಈ ವಚನದಲ್ಲಿ ವ್ಯಕ್ತವಾಗಿದೆ. ಚಂದನವ ಕಡಿದು ಕೊರೆದು ತೇದೆಡೆ ನೊಂದನೆಂದು ಕಂಪ ಬಿಟ್ಟಿತೆ, ತಂದು ಸುವರ್ಣವ ಕಡಿದೊರೆದಡೆ ಬೆಂದ ಕಳಂಕ ಹಿಡಿಯಿತೆ, ಸಂದು ಸಂದು ಕಡಿದ ಕಬ್ಬನು ತಂದು ಗಾಣದಲ್ಲಿಕ್ಕಿ ಅರೆದೆಡೆ ಬೆಂದು ಪಾಕಗೂಡದೆ ಸಕ್ಕರೆಯಾಗಿ ನೊಂದನೆಂದು ಸಿಹಿಯ ಬಿಟ್ಟಿತೆ, ನಾ ಹಿಂದೆ ಮಾಡಿದ ಹೀನಾಂಗಗಳೆಲ್ಲವ ತಂದು ಮುಂದಿಡಹಲು ನಿಮಗೆ ಹಾನಿ, ಎನ್ನ ತಂದೆ ಚೆನ್ನ ಮಲ್ಲಿಕಾರ್ಜುನಯ್ಯ ನಿನ್ನ ಕೊಂದೆಡೆಯು ಶರಣೆಂಬುದ ಮಾಣೆ. ಚಂದನವನ್ನು ಕಡಿದು ಕೊರೆದು ತೇದು ನೋಡಿದರೂ ಅದು ಸುವಾಸನೆಯನ್ನು ಕೊಡುವಂತಿದೆ. ಚಿನ್ನವನ್ನು ಕರಗಿಸಿ ಬಡಿದಷ್ಟು ಅದು ಹೊಳೆಯುವಂತೆ, ಕಬ್ಬನ್ನು ಕಡಿದು ಹಿಂಡಿ ಪಾಕಗೊಳಿಸಿದರೂ ಅದು ಸಿಹಿಯನ್ನೇ ಕೊಡುವಂತೆ ಭಕ್ತಳಾದ ನಾನು ಇರುವೆ. ನಾನು ಇಷ್ಟು ಕಷ್ಟಗಳನ್ನೆಲ್ಲ ಸಹಿಸಿ ಪ್ರೇಮವನ್ನೇ ಕೊಡ್ತೇನೆ. ಈ ಹಿಂದೆ ನಾನು ನಿನ್ನ ಭಕ್ತಳಾಗದೆ ಭಾವಿಯಾಗಿದ್ದಾಗ ನಾನು ಅನೇಕ ಹೀನ ಕಾರ್ಯಗಳನ್ನು ಮಾಡಿದ್ದೇನೆ. ಅಂದರೆ ಅವುಗಳ ಹೊಣೆ ನಿನ್ನದು. ನೀನು ನಾನಾ ರೀತಿಯ ಕಷ್ಟಗಳನ್ನು ಕೊಟ್ಟು ಪರೀಕ್ಷಿಸಿದರೂ ನಾನು ಅಂಜುವುದಿಲ್ಲ. ನೀನು ಕೊಂದರೂ ನನಗೆ ಶರಣಾಗುವುದನ್ನು ಬಿಡುವುದಿಲ್ಲ, ನಿನಗೆ ಶರಣಾಗುವುದನ್ನು ನಾನು ಬಿಡುವುದಿಲ್ಲ ಎಂದು ಭಕ್ತಿಯ ಪರಿಯನ್ನು ಇಲ್ಲಿ ವಿವೇಚಿಸಲಾಗಿದೆ. ಕಿಡಿ ಕಿಡಿ ಕೆದರಿದಡೆ ಎನಗೆ ಹಸಿವು ತೃಷೆಯಡಗಿತೆಂಬೆನು, ಮುಗಿಲು ಹರಿದು ಬಿದ್ದಡೆ ಎನಗೆ ಮಜ್ಜನ ಕೆರೆದರೆಂಬೆನು, ಗಿರಿ ಮೇಲೆ ಬಿದ್ದಡೆ ಎನಗೆ ಪುಷ್ಪವೆಂಬೆನು, ಚೆನ್ನಮಲ್ಲಿಕಾರ್ಜುನಯ್ಯ ಶಿರ ಹರಿದು ಬಿದ್ದಡೆ ಪ್ರಾಣ ನಿಮಗರ್ಪಿತವೆಂಬೆನು. ಭಕ್ತಿಯ ಪರಾಕಾಷ್ಠತೆಯನ್ನು ಪ್ರಕೃತಿಯ ಎಲ್ಲ ವ್ಯಾಪಾರಗಳನ್ನು ದೈವ ತನ್ನ ಒಳಿತಿಗಾಗಿಯೇ ನಿರ್ಮಿಸಿರುವುದು ಎನ್ನುವ ಪ್ರತಿಪಾದನೆ ಇರುವ ವಚನವಿದು. ಕಾಡು ಕಿಚ್ಚನ ಉರಿ ವ್ಯಾಪಿಸಿ ಕಿಡಿಕಿಡಿ ಕೆದರಿ ನನ್ನನ್ನು ಆವರಿಸಿಕೊಂಡರೆ ನನ್ನ ಹಸಿವು ಬಾಯಾರಿಕೆಗಳು ಅಡಗಿದವೆಂದು ಭಾವಿಸುತ್ತೇನೆ. ಮುಗಿಲು ಹರಿದು ಬಿದ್ದರೆ ಧಾರಾಕಾರ ಮಳೆ, ಅದು ನನಗೆ ಸ್ನಾನಕ್ಕಾಗಿ ಎರೆಯುತ್ತಿರುವ ನೀರೆಂದುಕೊಳ್ಳುತ್ತೇನೆ. ಪರ್ವತ ಬೆಟ್ಟಗಳು ನನ್ನ ಮೇಲೆ ಉರುಳಿದರೆ ಅದು ನನ್ನ ಮೇಲೆ ಉರುಳಿದ ಹೂವೆಂದು ಭಾವಿಸುತ್ತೇನೆ. ನನ್ನ ಶಿವ ಶಿರವೇ ಹರಿದು ಬಿದ್ದರೆ ಅದು ನಿಮಗೆ ಅರ್ಪಣೆಯಾಯಿತೆಂದು ಭಾವಿಸುತ್ತೇನೆ ಎಂದು ತನ್ನ ಭಕ್ತಿಯನ್ನು ಅಕ್ಕಮಹಾದೇವಿ ನಿವೇದಿಸಿಕೊಂಡಿದ್ದಾಳೆ. ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನಿಕ್ಕಿ, ಆಲಿಕಲ್ಲು ಹಸೆಯ ಹಾಸಿ ಬಾ ಬಾಸಿಗವ ಕಟ್ಟಿ, ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದನು. ಎಂದೆಂದು ಬಿಡದ ಬಾಳುವೆಗೆ ಕುಟ್ಟ ಕೊಟ್ಟರೆನ್ನ ಚನ್ನಮಲ್ಲಿಕಾರ್ಜುನನೆಂಬ ಗಂಡಗೆನ್ನ ಮದುವೆಯ ಮಾಡಿದರಲೇ ಅವ್ವ.
ವಚನಗಳಲ್ಲಿ ಒಂದು ಪ್ರಕಾರ ಬೆಡಗಿನ ವಚನ. ಬೆಡಗಿನ ವಚನಗಳಲ್ಲಿ ಪದದ ತೋರಿಕೆಯ ಅರ್ಥವೇ ಒಂದಾದರೆ ಅವು ವಚನದಲ್ಲಿ ಪ್ರತಿನಿಧಿಸುವ ಅರ್ಥವೇ ಇನ್ನೊಂದು. ಉಂಟು ಮಾಡುವ ಅನುಭವವೇ ಬೇರೆಂದು ಅಕ್ಕಮಹಾದೇವಿಯ ಈ ವಚನದಲ್ಲಿ ಬೆಡಗಿನ ಸುಂದರ ಧ್ವನಿಯೇರುವುದನ್ನು ಕಾಣಬಹುದು. ನೀರಿನಂತೆ ಚಂಚಲವಾದ ಮನಸ್ಸೆಂಬ ಮಂಟಪದ ಮೇಲೆ ಜ್ವಾಲೆಯ ರೂಪವಾದ ಜ್ಞಾನವೆಂಬ ಚಪ್ಪರವನ್ನು ಹಾಕಿ ಆಲೆ ಕಲ್ಲುಗಳು ತಣ್ಣನೆಯ ಕರಗುವ ಕೊರೆಯುವ ಅಸಮಣೆ ದೃಷ್ಟಿ ಎನ್ನುವ ಅಸಮಣೆಯನ್ನು ಹಾಕಿದರು. ಅಲ್ಲಿ ಲೌಕಿಕದ ಆಚರಣೆ ಇಲ್ಲದ ಕಾಲಲಿಲ್ಲ ಕಾಲಿಲ್ಲದ ಶರಣ ಸತಿಗೆ ಲೌಕಿಕದ ಬಂಧನವಿಲ್ಲದ ತಲೆಯಿಲ್ಲದ ಪ್ರಾಣಲಿಂಗ ಗಂಡನು ಪತಿಯಾದನು. ಇಂದು ಎಂದೆಂದಿಗೂ ಬಿಡಲಾರದ ಚಿರಂತನ ಬಾಳುವೆ ಚೆನ್ನಮಲ್ಲಿಕಾರ್ಜುನ ಎನ್ನುವ ಒಡೆಯನಿಗೆ ನನ್ನನ್ನು ಮದುವೆ ಮಾಡಿದರು ಎನ್ನುತ್ತಾಳೆ ಅಕ್ಕಮಹಾದೇವಿ. ಸತಿ ಪತಿ ಭಾವ ಯಾವ ಮಟ್ಟಕ್ಕೇರಬಲ್ಲುದೆಂಬುದನ್ನು ಇಂತಹ ವಚನಗಳಲ್ಲಿ ನಾವು ಕಂಡುಕೊಳ್ಳಬಹುದು. ಬಿಟ್ಟಿನೆಂದಡೆ ಬಿಡದಿ ಮಾಯೆ, ಬಿಡದೆಂದಿದ್ದಡೆ ಬೆಂಬತ್ತಿತ್ತು ಮಾಯೆ, ಯೋಗಿಗೆ ಯೋಗಿನಿಯಾಯಿತು ಮಾಯೆ, ಸವರ್ಣಂಗೆ ಸವಣಿಯಾಯಿತು ಮಾಯೆ, ಯತಿಗೆ ಪಾರಕಾಯಿತು ಮಾಯೆ, ನಿನ್ನ ಮಾಯೆಗೆ ನ ನಾನಂಜುವಳಲ್ಲ ಚೆನ್ನಮಲ್ಲಿಕಾರ್ಜುನ ದೇವ ನಿಮ್ಮಾಣೆ. ಮಾಯೆಯ ಬಲವತ್ತರವಾದ ಶಕ್ತಿಯನ್ನು ಕುರಿತು ಈ ವಚನದಲ್ಲಿ ಹೇಳಲಾಗಿದೆ. ಮಾಯೆ ಎನ್ನುವುದು ನಾವು ಬಿಡುತ್ತಲೆಂದರೂ ಬಿಡದೆ ಇರುವಂತಹದು. ಬಿಡದೇ ಇದ್ದಲ್ಲಿ ಜೀವನಮಾನವೆಲ್ಲ ಲೌಕಿಕದ ಮಾಯೆ ಹಿಂಬಾಲಿಸಿಕೊಂಡೇ ಬರುತ್ತಿರುತ್ತದೆ. ಅದು ಯೋಗಿಗೆ ಯೋಗಿನಿಯಾಗಿ, ಜೈನನಿಗೆ ಸವಣಿಯಾಗಿ ಕಾಯುತ್ತದೆ ಕಾಡುತ್ತದೆ, ಯತಿಗೆ ವೃತ್ತವಾಗಿ ಕಾಡುತ್ತಿರುತ್ತದೆ. ಅದು ಎಂದೆಂದಿಗೂ ಬಿಡಿಸಲಾಗದೆ ಇರುವಂತಹುದು. ಇದರಿಂದ ಹೊರಬರದಿದ್ದರೆ ಈ ಬಂಧನಗಳೆಲ್ಲ ಹೊರಳಬೇಕಾಗುತ್ತದೆ. ಆದರೆ ನಿಮ್ಮ ಮಾಯೆಗೆ ನಾನು ಹೆದರುವುದಿಲ್ಲ ಎಂದು ಹೇಳಿ ಚೆಲ್ಲಿ ಚೆಲ್ಲಿಮಲ್ಲಿಕಾರ್ಜುನನಿಗೆ ಸಾರಿ ಚೆನ್ನಮಲ್ಲಿಕಾರ್ಜುನನಿಗೆ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುತ್ತಾಳೆ. ಯಾರು? ಅಕ್ಕಮಹಾದೇವಿ. ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಅಂಗಶೀತಕ್ಕೆ ಬೀಸಾಟ ಅರಿವುಗಳೆಂಟು, ಶಯನಕ್ಕೆ ಆಳು ದೇಗುಲಗಳುಂಟು, ಚೆನ್ನಮಲ್ಲಿಕಾರ್ಜುನಯ್ಯ ಆತ್ಮ ಸಾಂಗತ್ಯಕ್ಕೆ ನೀನೇನಗುಂಟು. ಪರಂಪರೆಯಲ್ಲಿ ಬಂದಂತಹ ಇಡೀ ವ್ಯವಸ್ಥೆಯನ್ನು ಎದುರಿಸಿ ಅಕ್ಕ ಮಹಾದೇವಿ ಬರ್ತಾಳೆ. ಅದಕ್ಕಾಗಿ ಆಕೆ ಅನೇಕ ಪ್ರಶ್ನೆಗಳನ್ನು ಎದುರಿಸಬೇಕಾಗುತ್ತೆ. ಹೆಣ್ಣು ಯಾರ ಆಶ್ರಯವೂ ಇಲ್ಲದೆ ಜೀವಿಸಲು ಸಾಧ್ಯವೇ ಎನ್ನುವ ಪ್ರಶ್ನೆಗೆ ಆಕೆ ದಿಟ್ಟತನದಿಂದಲೇ ಉತ್ತರಿಸ್ತಾಳೆ. ಹಸಿವಾದರೆ ಊರಲ್ಲಿ ಭಿಕ್ಷಾನ್ನ ಮಾಡಿ ತೀರಿಸಿಕೊಳ್ಳುವೆ, ಬಾಯಾರಿದರೆ ನೀರಿಗೆ ನೀ ಬಾಯಾರಿದರೆ ನೀರಿಗೆ ಕೆರೆ ಹಳ್ಳ ಬಾವಿಗಳುಂಟು, ದೇಹವನ್ನು ಮುಚ್ಚಲು ಅವರಿವರು ದೇಗುಲಗಳೇ ಸಾಕು. ಇದೆಲ್ಲವೂ ಇದೆಲ್ಲವನ್ನು ಮೀರಿ ಆತ್ಮ ಸಂಗಾತಕ್ಕೆ ಚೆನ್ನಮಲ್ಲಿಕಾರ್ಜುನನಿದ್ದಾನೆಂದು ಹೇಳಿ ಲಿಂಗಾಂಗ ಸಾಮರಸ್ಯವನ್ನು ವ್ಯಕ್ತಪಡಿಸ್ತಾಳೆ. I hope you guys ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಇಲ್ಲಿವರೆಗೂ ಸ್ಕಿಪ್ ಮಾಡಿ ನೋಡಿದ್ದಕ್ಕೆ thank you so much. ಹಾಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ see you the next video. Bye, take care.